10ರಿಂದ 15 ಗೋಡಂಬಿ, ಬಾದಾಮಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಲು, 2 ದೊಡ್ಡ ಚಮಚ ಮೊಸರು, ಸ್ವೀಟ್ ಇಲ್ದಿರೋ ಕೋವಾ ಹಾಕೊಂಡು ನುಣ್ಣಗ್ ಜುರ್ರ್ ಅನ್ಸ್ಕೊಂಡ್ರಕೋ. ಕುಕ್ಕರ್ನ ಬಿಸಿ ಮಾಡಿ 2 ದೊಡ್ಡ ಚಮಚ ತುಪ್ಪ, 1 ದೊಡ್ಡ ಚಮಚ ಎಣ್ಣೆನ ಕಾಯಿಸ್ಕೊಂಡ್ರು. ಉದ್ದಕ್ ಸೀಳಿರೋ 4ರಿಂದ 5 ಹಸಿಮೆಣಸಿನ್ಕಾಯಿ ಹಾಕೊಂಡು ಮಟನ್ ಮಸಾಲೆ ಪುಡಿನೂ ಹಾಕೊಂಡ್ರು. ಬಿಳಿ ಪೆಪ್ಪರ್ ಪುಡಿ ಹಾಕೊಂಡ್ರು ನೋಡು. ಇದನ್ನೆಲ್ಲ ಮಿಕ್ಸ್ ಮಾಡಿ ಅರ್ಧ ಕೆಜಿ ಮಟನ್ ಚಾಪ್ಸ್ ಹಾಕೊಂಡ್ರಕ್ಕೋ. 1.5 ಲೋಟ ನೀರ್ ಹಾಕೊಂಡ್ರು ನೋಡು. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡು ಇನ್ನೊಂದ್ಸತಿ ಮಿಕ್ಸ್ ಮಾಡಿ ಒಂದ್ 5 ನಿಮಿಷ ಹಂಗೆ ಕುದಿಯೋದಕ್ಕೆ ಬಿಟ್ಬಿಟ್ರಕ್ಕೋ. ಆಮೇಲೆ ರುಬ್ಬಿಟ್ಕೊಂಡಿದ್ರಲ್ಲ ಪೇಸ್ಟು, ಅದನ್ನ ಹಾಕಿ ಸ್ವಲ್ಪ ನೀರ್ ಬೆರೆಸಿ ದೊಡ್ಡೂರಿನಲ್ಲೇ ಮಿಕ್ಸ್ ಮಾಡಿ ಕುಕ್ಕರ್ನ ಮುಚ್ಚಿಟ್ಟು 3ರಿಂದ 4 ವಿಸಿಲ್ ಬರೋವರೆಗೂ ಮೀಡಿಯಂ ಉರಿನಲ್ಲೇ ಬೇಯಿಸಿದ್ರು ನೋಡು. ಅಟ್ಟೆಯ ಹೈದರಾಬಾದಿ ಸ್ಟೈಲ್ ನವಾಬಿ ಗೋಷ್ತ್ ರೆಡಿ.
Bombat Baadoota, Bombat Baadoota, Bombat Baadoota.